ಹಾಯ್, ಹಲೋ, ನಮಸ್ತೆ, welcome to my YouTube channel. ಆತ್ಮೀಯರೇ, ನಾವೀಗಿರುವಂಥ ಸ್ಥಳ ಮಾಗಡಿ ಕೆರೆ, ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನಲ್ಲಿರುವಂಥ ಮಾಗಡಿ ಕೆರೆ ಇದು. ಮಾಗಡಿ ಕೆರೆ ಪಕ್ಷಿಧಾಮದಲ್ಲಿದ್ದೀವಿ ನೋಡಿ. ಚಳಿಗಾಲ ಬಂತಂದರೆ ಸಾಕು, ಮಾಗಡಿ ಕೆರೆಯಲ್ಲಿ ವಿದೇಶಿ ಹಕ್ಕಿಗಳ ಕಲರವ ನೋಡ್ಲಿಕ್ಕೆ ಸಹ ಸಿಗತ್ತೆ. ನವಂಬರ್ ಡಿಸೆಂಬರ್ ಬಂತಂದರೆ, ಸ್ವಲ್ಪ ಚಳಿ ಸ್ಟಾರ್ಟ್ ಆಯಿತು ಅಂದರೆ ಸಾಕು, ವಿದೇಶಿ ಹಕ್ಕಿಗಳು ಇಲ್ಲಿ ಕೆರೆಯನ್ನು ತುಂಬಿಕೊಳ್ಳುತ್ತೆ. ಈ ವರ್ಷ ಕೆರೆಯಲ್ಲಿ ಒಂದು ಸ್ವಲ್ಪ ನೀರು ಕಡಿಮೆ ಇದೆ, ಆದರೂ ಕೂಡ ಹಕ್ಕಿಗಳ ಸಂಖ್ಯೆಗೇನೂ ಕಡಿಮೆ ಇಲ್ಲ. ಸಾಕಷ್ಟು ಸಂಖ್ಯೆ ಹಕ್ಕಿಗಳಿಗಾಗಲೇ ಬಂದು ತಮ್ಮ ಬಿಡಾರವನ್ನು ಹೂಡಿದೆ. ನೋಡಿ, ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಅನಿಸುತ್ತೆ. ಕೆರೆಯಲ್ಲಿ ಹೋದ ವರ್ಷ ಎಲ್ಲ ಸ್ವಲ್ಪ ನೀರು ಜಾಸ್ತಿ ಇತ್ತು, ಈ ವರ್ಷ ಒಂದು ಸ್ವಲ್ಪ ನೀರು ಕಡಿಮೆ ಇದೆ. ಆದರೂ ಕೂಡ ಹಕ್ಕಿಗಳು ಕಲರವನ್ನು ಎಬ್ಬಿಸಿದೆ. ಇಲ್ಲಿ ಕಾಣ್ತಾ ಇರುವಂಥವು ಹೆಚ್ಚಿನ ಎಲ್ಲವೂ ಕೂಡ ಏನು ಪಟ್ಟೆ ತಲೆಯ ಹೆಬ್ಬಾತು ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಬೇರೆ ಬೇರೆ ಹಕ್ಕಿಗಳು ಕೂಡ ಇವೆ, ಆದರೆ ಇವುಗಳ ಸಂಖ್ಯೆನೇ ಭಾಳ ಇದೆ. ಉತ್ತರ ಭಾರತ, ಹಿಮಾಲಯದ ಆಚೆಗೆಯಿಂದ ಎಲ್ಲ ಹಕ್ಕಿಗಳು ವಲಸೆ ಬರ್ತವೆ. ಅದಕ್ಕೆ ಮುಖ್ಯವಾದ ಕಾರಣ ಅಂತಂದರೆ ಹವಾಮಾನ ಅಂತ ಹೇಳ್ತಾರೆ. ಈ ಚಳಿಗಾಲ ಸ್ಟಾರ್ಟ್ ಆದರೆ ಈ ಹೆಪ್ಪುಗಟ್ಟಿದ ವಾತಾವರಣದಿಂದ ಹಿತಕರವಾದ ವಾತಾವರಣವನ್ನು ಹುಡ್ಕೊಂಡು ಬರುತ್ತೆ. ನೋಡಿ, ಹಕ್ಕಿಗಳ ನೆನಪಿನ ಶಕ್ತಿ ಎಷ್ಟಿರಬೇಕು. ಪ್ರತಿ ವರ್ಷವೂ ಇದೇ ಕೆರೆಗೆ ಬರುತ್ತೆ. ಮಾಗಡಿ ಕೆರೆಯ ವಿಶೇಷತೆ ಅದು. ನೀವು ಹತ್ತಿರದಲ್ಲಿದ್ದರೆ ಬಂದೊಮ್ಮೆ ವಿಸಿಟ್ ಮಾಡಿ ಆನಂದಿಸಿ ಅಂತ ಹೇಳ್ತಾ ಧನ್ಯವಾದಗಳು.
ಶುಂಠಿ ಕೊಳೆ ಬಲ್ಲಪ ಮಣ್ಣಿ ಕಣೆ.